ಬಿಜೆಪಿಯಲ್ಲಿ ಮತ್ತೆ ಬಂಡಾಯದ ಬಾವುಟ. ರೆಸಾರ್ಟ್ ಸಭೆ ನಡೆಸಿದ ಜಾರಕಿಹೊಳಿ, ಯತ್ನಾಳ್. ಬೆಳಗಾವಿ ಬಿಜೆಪಿ ಪಾದಯಾತ್ರೆ ಮುಗಿದ ಬೆನ್ನಲ್ಲೇ ಪಕ್ಷದಲ್ಲಿ ಮತ್ತೆ ಬಂಡಾಯದ ಚಟುವಟಿಕೆಗಳು ಆರಂಭವಾಗಿದೆ. ಬೆಳಗಾವಿ ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ಪ್ರಭಾವಿ ನಾಯಕರಾದ ರಮೇಶ್ ಜಾರಕಿಹೊಳಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಬಿಜೆಪಿ ಅತೃಪ್ತ ಶಾಸಕರು ಹಾಗೂ ನಾಯಕರ ಸಭೆ ನಡೆಸುತ್ತಿದ್ದಾರೆ. ಜಾರಕಿಹೊಳಿ, ಯತ್ನಾಳ್ಗೆ ಹಲವು ಮುಖಂಡರು ಸಾಥ್ ನೀಡಿದ್ದಾರೆ. ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಅಣ್ಣಾಸಾಹೇಬ್ ಜೊಲ್ಲೆ, ಬಿಬಿ ನಾಯಕ್ ಸೇರಿ ಹಲವು ಮುಖಂಡರು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅಚ್ಚರಿಯ ಬೆಳವಣಿಗೆ ಎನ್ನುವಂತೆ ರಮೇಶ್ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತೆ ಒಂದಾಗಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಮುನಿಸಿಕೊಂಡಿರುವ ನಾಯಕರು ಒಟ್ಟಾಗಿ ಸಭೆ ನಡೆಸುತ್ತಿರುವುದು ಕುತೂಹಲಕ್ಕೆ ಕಾರಣವಾಗಿದೆ.
ಅಂದ್ರೆ ಅಕ್ಸೆಪ್ಟೆಡ್.
ಒಟ್ಟು 80% ಆದ್ರೆ.
ಬೇರೆ ಮೂಡ ಕೇಸಲ್ಲಿ ಇನ್ನೂ ಒಪ್ಕೊಂಡಿಲ್ಲ ಅವರು. ಈ ಕೇಸು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಹಿಂಗಾಗಿ ಇದು ಭಾಳ ಸೀರಿಯಸ್ ಆಗಿ ಯಾವಾಗ ಮಾಡೋದಲ್ಲ, ಅಂದಾಜು ಸಜೆಸ್ಟ್ ಮಾಡೋಣ.
ಹೈಕಮಾಂಡ್ಗೆ.
ಹೈಕಮಾಂಡ್ಗೆ ಹೇಳೋದು ಸರಿ, ಯಾವಾಗ ಅಂತ ಸಜೆಸ್ಟ್ ಮಾಡ್ಬೇಕಲ್ಲ ಅವ್ರಿಗೆ.
ದೀಪಾವಳಿ
ನೋಡ್ರಿ, ಈಗ ಮೂಡಾ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ
ಗಣೇಶ ಮುಗಿದಿಲ್ಲ. ಗಣೇಶ
ಮೂಡಾ ಹಗರಣ ಏನೈತೆ ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಅದೊಂದು ಇಶ್ಯೂನೇ.
ಇವತ್ತು SCP TSP 25,000 ಕೋಟಿ, 187 ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು.
ಆದರೆ
ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನು ನಾವು ಹೈಲೈಟ್ ಮಾಡಬೇಕು ಹೊರತು ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು.
ಅದೊಂದು ಸರ್.
ಯಾವುದೋ ಒಬ್ಬನ ಲೀಡರ್ ಮಾಡ್ಲಕ್ಕೆ ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು.
ಇನ್ನೊಂದು BJP ಸರ್ಕಾರ ದೊಡ್ಡ ಕಾಂಟ್ರಿಬ್ಯೂಷನ್ ಏನಂದರೆ SC STಗೆ ರಿಸರ್ವೇಷನ್ ಜಾಸ್ತಿ ಮಾಡಿರೋದು. ಅದು ಅದು ನಮ್ಮ ಸರ್ಕಾರ ಆ್ಯಕ್ಚುಲಿ ದಲಿತರ ಪರವಾಗಿರೋದು. 12% ಇದ್ದಿದ್ದು 15%ದಿಂದ 17% ಮಾಡಿದ್ದು SCಗಳಿಗೆ, 3% ಇದ್ದ ಇದನ್ನು 7 STಗಳಿಗೆ ರಿಸರ್ವೇಷನ್ ಮಾಡಿರೋದು. ಬೇರೆ ಅವ್ರ ಕಾಂಟ್ರಿಬ್ಯೂಷನ್ ಏನು? ನಮ್ಗೆ SC TP CAP ಗೌಡ್ರು ಹೇಳಿದಂಗೆ ಆ ಹಣ ತೊಗೊಂಡೋಗಿ ಈ ಇದಕ್ಕೆ ಡೈವರ್ಟ್ ಮಾಡಿದ್ದಾರೆ, ಗ್ಯಾರಂಟಿಗೆ ಹಾಕೊಂಡಿದ್ದಾರೆ.
ಹಾಂ, ಡೈವರ್ಟ್ ಆಗಿದೆ. ನೀವು ಗ್ಯಾರಂಟಿಗೆ ಹಾಕೊಂಡಿರಿ ಅಲ್ಲಿಂದ ನೀವು ಹೇಳ್ದಂಗೆ ಅರವಿಂದ್ ಅವ್ರ SCP ಇದು ಏನು SC ರಿಸರ್ವೇಷನ್ದ ಅಧಿಕಾರ ರಾಜ್ಯಕ್ಕೆ ಕೊಟ್ಟರು ಸುಪ್ರೀಂ ಕೋರ್ಟ್ ಮಾನ್ಯ.
ಆಮೇಲೆ ಹೌದು,
ಅಂದ್ರೆ ನಾವು ಮಾಡಿದಂಥ ನಿರ್ಣಯವನ್ನು ಸುಪ್ರೀಂ ಕೋರ್ಟ್ ಸಹಿತ ಇವತ್ತು ಒಪ್ಪದು.
ಒಪ್ಕೊಳ್ತಾ ಇದೆ.
ಇದನ್ನು ನಾವು ಮೇಜರ್ ತೊಗೋಬೇಕು. ಯಾಕಂದ್ರೆ ಈಗ
ಆಯ್ತಾ? ಊಟ ಮಾಡಿ ಸಾಕು. ಊಟ ಮಾಡ್ರಿ. ನಾವು ಮಾಡ್ಲಿಪ್ಪ, ಮಾಡ್ತೀವಿ. ನಾವು ಊಟ ಮಾಡ್ತೀವಿ, ಇನ್ನೇನು ಪ್ರೆಸ್ ಮೀಟ್ ಇಲ್ಲ.
ಆದರೂ ಅದು ದೀಪಾವಳಿ ನಂತರ ಅಂದ್ರೆ ಡೇಟ್
ಏ ಗಣೇಶ ಹಬ್ಬ ಮುಗಿಸಿ, ಗಣೇಶ ಹಬ್ಬ ಮುಗಿಸಿ.
ಏನಿಲ್ಲ, ಈಗೇನು ವೇಟ್ ಮಾಡೋದು ಬೇಡ, ಮತ್ತೆ ಅಲ್ಲಲ್ಲ.
ಏ ನನಗೆ ಪ್ರೆಸ್ ಕಾನ್ಫರೆನ್ಸ್ ಹೊರಗಿಟ್ಟಾರೆ.
ಗೌರಿ ಗಣೇಶ ಬರೋದು ನೆಕ್ಸ್ಟ್. ಗೌರಿ ಗಣೇಶ ಆದ ಕೂಡ ಇದು ಬರುತ್ತೆ, ದಸರಾ. ಅಂದ್ರೆ ದೀಪಾವಳಿ ನಂತರ ಅಂದ್ರೆ ಬಹಳ ಜನ
ಅಲ್ಲ, ದಯವಿಟ್ಟು ಕೇಳ್ರಿ ಎಲ್ಲ ಪ್ರಶ್ನೆ, ದಯವಿಟ್ಟು ಕೇಳ್ರಿ.
ಲೇಟ್ ಆಗಿಬಿಡತ್ತೆ ಭಾಳ.
ಇನ್ನೂ ಡಿಸ್ಕಷನ್ ಐತಿ, ನಿಮ್ಗೆ ಆಮೇಲೆ ಹೇಳ್ಬೋದು. ನೀವು ಸ್ವಲ್ಪ ವೇಟ್ ಮಾಡಿ ಪ್ಲೀಸ್.
ಜನನೂ ಕೂಡ ಎಲ್ಲ ರೈತಾಪಿ ಇದರಲ್ಲಿ ಇರ್ತಾರೆ.
ಒಪ್ಕೊಂಡೆ, ಅಷ್ಟೊತ್ತಿಗೆ ಇದು ಫಿಸಲ್ ಔಟ್ ಆಗ್ಬಿಡತ್ತೆ.
ಮಾಡಿ ಆರಾಮ್.
ಡೀಸೆಲ್.
ಹಾಂ,
ಇಲ್ಲ, ಗಣೇಶ ಚೌತಿ ಮುಗಿಸಿ.
ಕೆಲಸ ಮಾಡೋಣ.
5, 6ಕ್ಕೆ.
ಅಲ್ಲ, ಇವಾಗ ನೆಕ್ಸ್ಟ್ ಮೀಟಿಂಗ್ ನ ಫಿಕ್ಸ್ ಮಾಡ್ಕೊಂಡು
ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮೇಲ್ಗಡೆ ಅಲ್ಲಿಂದ
ನಮ್ಮ ಪ್ರಭಾರಿಗಳು ಬರ್ತಾರಲ್ಲ, ಅವ್ರ ಜೊತೆ ಚರ್ಚೆ ಮಾಡಿ.
ಕೂತು.
ಅದನ್ನೇ ನಾನು ಹೇಳ್ತಾ ಇರೋದು, ಯಾವ ಡೇಟ್ ಅಂತ ಅಂದಾಜು.
ಬನ್ನಿಪ್ಪ, ಸಾಕು, ಊಟ ಮಾಡು. ಅನ್ನೋದು ಕರಿತೀನಿ.
ಗಣೇಶ ಚತುರ್ಥಿ ಯಾವಾಗ?
ಬರ್ರಿ ಬರ್ರಿ.
ಅದು ಯೂಶಲಿ 11 ದಿವಸ ಬಿಟ್ಬಿಡ್ಲಿ. ಅನಂತ ಚತುರ್ದಶಿ ಆದ್ಮೇಲೆ.
ಆದ್ಮೇಲೆ.
ಸಾಕು ಸಾಕು, ನಾವು ಬಿಟ್ಬಿಡು ಸಾಕು. ಎಷ್ಟು ಒಂದೇ ಪುಟ್ಟು ಬರುದಿಲ್ಲ, ಸಾಕು.
ಮ್ಯಾಪ್ ಆಮೇಲೆ ಇರಲಿ. ಅನಂತ ಚತುರ್ದಶಿ ಯಾವತ್ತು?
6, 7ನೇ ತಾರೀಕು, 7ನೇ ತಾರೀಕು.
ಅನಂತ ಚತುರ್ದಶಿ.
ಬರ್ರಿ ಬರ್ರಿ ಬರ್ರಿ.
ಏ ತಮ್ಮ ನಾಗೇಶ್, ಏ ನಾಗೇಶ್, ಬರ್ರಿ,
ಬರ್ರಿ ಬರ್ರಿ.
ಈಗ ಬರ್ರಿ ನಾಗೇಶ್.
ಸ್ಟೇಟ್ ಒಂದ ಸರ್.
ನಡ್. ನಡ್.